ಕಾರ್ಯಕರ್ತರ ಸಭೆಯ ವೇದಿಕೆ ಮೇಲೆಯೇ ತಮ್ಮ ಪುತ್ರ ಹಾಸನದ ಸಂಸದ ಪ್ರಜ್ವಲ್ ರೇವಣ್ಣ ಮೇಲೆಯೇ ಮಾಜಿ ಸಚಿವ ಎಚ್. ಡಿ. ರೇವಣ್ಣ ರೇಗಿದರು. belur ಪಟ್ಟಣದ ಚನ್ನಕೇಶವ ದೇವಾಲಯದ ಮುಂಭಾಗ ಆಯೋಜಿಸಿದ್ದ ಜೆಡಿಎಸ್ ಕಾರ್ಯಕರ್ತರ ಸಭೆಯಲ್ಲಿ ಪುತ್ರನ ಮೇಲೆಯೇ ರೇವಣ್ಣ ಅಸಮಾಧಾನ ಹೊರಹಾಕಿದರು. ತಮ್ಮ ಭಾಷಣದ ವೇಳೆ ಕೇಂದ್ರ ಸರ್ಕಾರ ಕೊಬ್ಬರಿಗೆ ಬೆಂಬಲ ಬೆಲೆ ನೀಡುವಲ್ಲಿ ಸಹಾಯ ಮಾಡಿತ್ತು ಅನ್ನುವುದನ್ನ ವಿವರಿಸುವ ಸಂದರ್ಭದಲ್ಲಿ ವೇದಿಕೆಯಲ್ಲಿದ್ದ ಶಾಸಕರೊಂದಿಗೆ ಸಂಸದರು ಮಾತನಾಡುತ್ತಿದ್ದರು. ಪ್ರಜ್ವಲ್ ನಡೆಯಿಂದ ಸಿಟ್ಟೆದ್ದ ರೇವಣ್ಣ ತಾವು ಸುಮ್ಮನೆ ಸೈಲೆಂಟ್ ಆಗಿರಬೇಕು, ನನಗೆ ಗೊತ್ತಿದೆ ಎಂದು ರೆಬಲ್ ಆದ್ರು. ಈ ಕ್ಷಣಕ್ಕೆ ಸುಮ್ಮನಾದ ಸಂಸದ ಕೆಲ ಕ್ಷಣಗಳಲ್ಲೇ ಮಾತು ಮುಂದುವರಿಸಿದ್ದರಿಂದ ಕಿರಿಕಿರಿಗೊಳಗಾದ ರೇವಣ್ಣ ನನಗೆ ಗೊತ್ತಿದೆ, ನಾನು ಹೇಳ್ತೇನೆ, ನೀವು ಸುಮ್ಮನಿರಬೇಕು ಅಂತ ಸಿಟ್ಟಿಗೆದ್ರು. ಆಗ ಪ್ರಜ್ವಲ್ ಅನಿವಾರ್ಯವಾಗಿ ಸುಮ್ಮನಾದ್ರು.
ಸ್ವಲ್ಪ ಮಾತಾಡಬೇಡಿ. 12,000 ಕೇಂದ್ರ ಸರ್ಕಾರ ಒಂದು ತಾಳ್ಮೆಯಿಂದ ಹೇಳಿ. ಅವತ್ತು ಅದು ತಣಕಾಡಿ ತಣಕಾಡಿ ಒಂದೂವರೆ ವರ್ಷದಿಂದ ಅದನ್ನು ತಗೊಳಕ್ ಮಾಡಿದ್ರು. ಸುಮ್ಮನೆ ಇರ್ಬೇಕು ನೀವು. 12,500 ಪ್ಲಸ್ 1.5 ಅಂತ ಮಾಡಿದ್ರು. ನಾನ್ ಕೇಳ್ತಾ ಇರೋದಿಷ್ಟೇ, ನಿಮ್ ಯುವತಿಗೆ ಚುನಾವಣೆ ಗೆಲ್ಲಕ್ಕೆ 15,000 ಅಂತ ಹೇಳಿದ್ರಲ್ಲ, ನೀವು 12,000 ಮಾಡಿದರೆ 8,000 ಇರೋದು 4,000 ಕೊಟ್ಟರೆ ಕೇಂದ್ರದವರು. ನೀವು 15,000 ಕೊಡಿ, 3,000 ಕೊಡಿ ಹೆಚ್ಚಿಗೆ. 12 3 15 ಆಗುತ್ತೆ. ಅದು ಮಾಡೋಕ್ಕಾಗದೆ ಹೋದ್ರೆ ನಾವು ಚುನಾವಣೆ ಗೆಲ್ಲಕ್ಕೋಸ್ಕರ ಬರೀ ಸುಳ್ಳು ಭರವಸೆ ಕೊಟ್ಟಿದ್ದೀವಿ 15,000 ಅಂತ ಹೇಳಿ ಈ ರಾಜ್ಯದ ರೈತರು, 8 ಜಿಲ್ಲೆಯ ರೈತರನ್ನ ಕ್ಷಮೆ ಕೇಳಿ ಅಂದೋದ್ರೆ ಇದು ಒಂದು ಭಾಗ.